ಕ್ಷೇತ್ರಕ್ಕೆ ಸರ್ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದಿಷ್ಟು ವೀರಶೈವ ಲಿಂಗಾಯತ ಸಮುದಾಯ ಒತ್ತಾಯ ಮಾಡ್ತಿದೆ ಸರ್.
ಇಲ್ಲ ನೋಡಿ, ನಾನು ಒಂದು ಅದ್ರ ಬಗ್ಗೆ ಜಾತಿ ಧರ್ಮ ಅದ್ರ ಬಗ್ಗೆ ನಾನು ಹೋಗೋದಿಲ್ಲ.
ಆಫೀಸಿಲಿ ಟ್ವೀಟ್ ಮಾಡ್ತಿದ್ದಾರೆ ನರೇಂದ್ರ ಮೋದಿ.
ನಾನು ಮೊದಲೇ ಹೇಳಿದ್ದೀನಿ, ಇವತ್ತು <clears throat> ticket final ಮಾಡುವಂಥದ್ದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಮತ್ತು ನನ್ನ ಪ್ರಶ್ನೆ ಬಂದಾಗ ಇವತ್ತು ನಾನು ಮೊದಲಿಂದ ಹೇಳ್ಕೊತಿದ್ದೇನೆ, ಇವತ್ತು ವರಿಷ್ಠರು ಎಲ್ಲಿ ನನಗೆ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡೋಂಥರ ಆ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ.
ಇಂಥ ಕ್ಷೇತ್ರ ಅಂತಿಲ್ಲ ಸರ್.
ನಾ ಯಾವುದೂ ಸ್ಪೆಸಿಫಿಕ್ ಅಂತ ಹೇಳಿಲ್ಲ, ಆದರೆ ವರಿಷ್ಠರು ಅವರು ಎಲ್ಲಿ ಸ್ಪರ್ಧೆ ಮಾಡಂತಾರೆ, ಅದು ಧಾರವಾಡನೂ ಇರ್ಬೋದು, ಹಾವೇರಿನೂ ಇರ್ಬೋದು, ಬೆಳಗಾವಿ, ವರಿಷ್ಠರು ಎಲ್ಲಿ ಹೇಳ್ತಾರೆ ಅದಕ್ಕೆ ನಾನು ತಯಾರಿದ್ದೀನಿ. ಅಥವಾ ಬೇರೆ ಎಲ್ಲೇ ಸ್ಪರ್ಧೆ ಮಾಡಿ, ಅಥವಾ ಬೇಡ ಸ್ಪರ್ಧೆ ಮಾಡೋದು ಬೇಡ, ಇಲೆಕ್ಷನ್ ಕ್ಯಾಂಪೇನ್ ಮಾಡಿ ಸಂಘಟನೆ ಮಾಡಿದ್ರೆ ಅದಕ್ಕೂ ನಾನು ತಯಾರು.
ಈಗ ಒಂದನೇ ಹಂತದೊಳಗೆ ಸರ್ 195 ಸೀಟ್ ಏನು ಘೋಷಣೆ ಮಾಡಿದ ಕ್ಷೇತ್ರಕ್ಕೆ, ಅದರಲ್ಲಿ ಕರ್ನಾಟಕದ ಒಂದೂ ಕ್ಷೇತ್ರಕ್ಕೆ ಘೋಷಣೆ ಆಗಿಲ್ಲ ಸರ್. ಹೀಗಾಗಿ ಸ್ವಲ್ಪ ಸಾಕಷ್ಟು ಅನುಮಾನಗಳಿದಾವು, ಹೊಸವರು ಬರ್ತಾರ ಆ ಥರದ್ದು.
ಅಲ್ಲ, ಅದನ್ನು ನನಗೆ ಗುರ್ತಿಲ್ಲ, ಯಾಕಂದರೆ ಅದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಏನಾಗಿದೆ ಇವತ್ತು ಅಲ್ಲಿ ಉತ್ತರ ಭಾರತದಲ್ಲಿ ಮೊದಲೇ ಸ್ಟಡಿ ಮಾಡ್ಕೊಂಡಿದ್ದಾರೆ, ಇಲ್ಲಿಗೆಲ್ಲ ಪ್ರೊಸೆಸ್.
ಯೋಗೇಶ್ ಎಕ್ಸಾಟಿಕ್ ವೆಜಿಟೇಬಲ್ ಕೃಷಿಯಲ್ಲಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇವತ್ತು ನಡ್ಡಾ ಅವರು ಬಂದು ಬೆಳಗಾವಿ ಆ ಕ್ಲಸ್ಟರ್ನಲ್ಲಿ ಇವತ್ತೆಲ್ಲ ಚರ್ಚೆ ಮಾಡ್ತಾರೆ. ಈಗೆಲ್ಲ ಇವೆಲ್ಲ ರಿಪೋರ್ಟ್ ಹೋಗ್ಲಿಕ್ಕೆ ಒಂದು 2-3 ದಿವಸ ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇದು ಹೆಲ್ಡಪ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೆ.
ಮತ್ತೊಮ್ಮೆ ಮೋದಿಯವರು ಬರ್ತಾರೆ ಸರ್
100ಕ್ಕೆ 100ರಷ್ಟು ಇದು ಇವತ್ತಿನ ಚುನಾವಣೆ ನಡೆಯುವಂಥದ್ದು 2024 ಲೋಕಸಭಾ ಚುನಾವಣೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಬೇಡ ಅನ್ನುವಂಥದ್ದು ಜನರಲ್ಲಿ ಅದೇ ಇದೆ.
ಕ್ಷೇತ್ರಕ್ಕೆ ಸರ್. ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದಿಷ್ಟು ವೀರಶೈವ ಲಿಂಗಾಯತ ಸಮುದಾಯ ಒತ್ತಾಯ ಮಾಡ್ತಿದೆ ಸರ್.
ಇಲ್ಲ ನೋಡಿ, ನಾನು ಒಂದು ಅದ್ರ ಬಗ್ಗೆ ಜಾತಿ ಧರ್ಮ ಅದ್ರ ಬಗ್ಗೆ ನಾನು ಹೋಗೋದಿಲ್ಲ.
ಆಫೀಸಿಲಿ ಟ್ವೀಟ್ ಮಾಡ್ತಿದ್ದಾರೆ ನರೇಂದ್ರ ಮೋದಿ.
ನಾನು ಮೊದಲೇ ಹೇಳಿದ್ದೀನಿ, ಇವತ್ತು <clears throat> ticket final ಮಾಡುವಂಥದ್ದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಮತ್ತು ನನ್ನ ಪ್ರಶ್ನೆ ಬಂದಾಗ ಇವತ್ತು ನಾನು ಮೊದಲಿಂದ ಹೇಳ್ಕೊತಿದ್ದೇನೆ, ಇವತ್ತು ವರಿಷ್ಠರು ಎಲ್ಲಿ ನನಗೆ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡೋಂಥರ ಆ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ.
ಇಂಥ ಕ್ಷೇತ್ರ ಅಂತಿಲ್ಲ ಸರ್.
ನಾ ಯಾವುದೂ ಸ್ಪೆಸಿಫಿಕ್ ಅಂತ ಹೇಳಿಲ್ಲ, ಆದರೆ ವರಿಷ್ಠರು ಅವರು ಎಲ್ಲಿ ಸ್ಪರ್ಧೆ ಮಾಡಂತಾರೆ, ಅದು ಧಾರವಾಡನೂ ಇರ್ಬೋದು, ಹಾವೇರಿನೂ ಇರ್ಬೋದು, ಬೆಳಗಾವಿ, ವರಿಷ್ಠರು ಎಲ್ಲಿ ಹೇಳ್ತಾರೆ ಅದಕ್ಕೆ ನಾನು ತಯಾರಿದ್ದೀನಿ. ಅಥವಾ ಬೇರೆ ಎಲ್ಲೇ ಸ್ಪರ್ಧೆ ಮಾಡಿ, ಅಥವಾ ಬೇಡ ಸ್ಪರ್ಧೆ ಮಾಡೋದು ಬೇಡ, ಇಲೆಕ್ಷನ್ ಕ್ಯಾಂಪೇನ್ ಮಾಡಿ ಸಂಘಟನೆ ಮಾಡಿದ್ರೆ ಅದಕ್ಕೂ ನಾನು ತಯಾರು.
ಈಗ ಒಂದನೇ ಹಂತದೊಳಗೆ ಸರ್ 195 ಸೀಟ್ ಏನು ಘೋಷಣೆ ಮಾಡಿದ ಕ್ಷೇತ್ರಕ್ಕೆ, ಅದರಲ್ಲಿ ಕರ್ನಾಟಕದ ಒಂದೂ ಕ್ಷೇತ್ರಕ್ಕೆ ಘೋಷಣೆ ಆಗಿಲ್ಲ ಸರ್. ಹೀಗಾಗಿ ಸ್ವಲ್ಪ ಸಾಕಷ್ಟು ಅನುಮಾನಗಳಿದಾವು, ಹೊಸವರು ಬರ್ತಾರ ಆ ಥರದ್ದು.
ಅಲ್ಲ, ಅದನ್ನು ನನಗೆ ಗುರ್ತಿಲ್ಲ, ಯಾಕಂದರೆ ಅದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಏನಾಗಿದೆ ಇವತ್ತು ಅಲ್ಲಿ ಉತ್ತರ ಭಾರತದಲ್ಲಿ ಮೊದಲೇ ಸ್ಟಡಿ ಮಾಡ್ಕೊಂಡಿದ್ದಾರೆ, ಇಲ್ಲಿಗೆಲ್ಲ ಪ್ರೊಸೆಸ್.